ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, electric versus petrol versus CNG ಹೊಸ Bike ತಗೋಬೇಕು ಅಂತಿರೋ ಬಹಳ ಜನರ ತಲೆಯಲ್ಲಿ ಈ ಕನ್ಫ್ಯೂಷನ್ ಹೊಳದಂತೆ ಕೊರಿತಾ ಇರ್ಬೋದು. ಯಾವ್ದು ತಗೊಂಡ್ರೆ ಬೆಟರ್, ಲಾಂಗ್ ರನ್ಗೆ ಯಾವ್ದು ಚೆನ್ನಾಗಿರುತ್ತೆ, ಗಗನಕ್ಕೇರ್ತಿರೋ ಬೆಲೆಗಳ ಮಧ್ಯೆ ಯಾವುದು ಬೆಟರ್, ಉಳಿತಾಯಕ್ಕೆ ಯಾವುದು ಹೆಲ್ಪ್ ಮಾಡುತ್ತೆ ಅನ್ನೋ ಕನ್ಫ್ಯೂಷನ್ನಲ್ಲಿ ಇರ್ತಾರೆ. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಎಲೆಕ್ಟ್ರಿಕ್, ಪೆಟ್ರೋಲ್ ಹಾಗೂ CNG ಮೂರು ಇಂಧನಗಳ ಬೈಕ್ಗಳ ಕಂಪ್ಯಾರಿಸನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಸದ್ಯ Bike, ಸ್ಕೂಟರ್ ಹಾಗೂ ಮೂರು ಕಾರ್ ಮಾದರಿಗಳಲ್ಲಿ EV ಅಥವಾ ಎಲೆಕ್ಟ್ರಿಕ್ ವಾಹನಗಳು ಸದ್ದು ಮಾಡ್ತಿವೆ. ಯಾಕಂದ್ರೆ ಒಂದ್ ಕಡೆ ಸರ್ಕಾರ ಸಬ್ಸಿಡಿ, ತೆರಿಗೆ ವಿನಾಯಿತಿ ಕೊಟ್ಟು ರೋಡ್ ಟ್ಯಾಕ್ಸ್, ರಿಜಿಸ್ಟ್ರೇಷನ್ ಟ್ಯಾಕ್ಸ್ ಹಾಕದೆ ಇವಿಗಳನ್ನ ಪ್ರಮೋಟ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಆಟೋಮೊಬೈಲ್ ಕಂಪನಿಗಳು ಕೂಡ ಇವಿಗಳಿಗೆ ಶಿಫ್ಟ್ ಆಗ್ತವೆ. ರಸ್ತೆಗಳಲ್ಲಿ ಇವಿಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಜೊತೆಗೆ ಇತ್ತೀಚೆಗೆ ಬಜಾಜ್ CNG bike ಮಾರ್ಕೆಟ್ಗೆ ಬಂದಿರೋದು, ಗ್ಯಾಸ್ನಲ್ಲಿ ಓಡೋ Bike ಮಾರ್ಕೆಟ್ಗೆ ಬಂದಿರೋದು, ಅದ್ಭುತವಾದ ಫ್ಯೂಲ್ ಎಕಾನಮಿಯನ್ನು ಅಥವಾ ಮೈಲೇಜನ್ನು ಕೊಡ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. ಕಡಿಮೆ ಖರ್ಚು, ಕಡಿಮೆ ಪೊಲ್ಯೂಷನ್, ಇವಿಯಲ್ಲಿ ಕಿಕ್ ಸಿಗಲ್ಲ, ಇಂಟರ್ನಲ್ ಕಂಬಷನ್ ಇಂಜಿನ್ನೇ Bike ಸರಿ ಅನ್ನೋರಿಗೆ ಇದೊಂದು ಹೊಸ ಆಪ್ಷನ್ ಸಿಗ್ತಾ ಇದೆ. ಹಾಗಿದ್ರೆ ನಿಜಕ್ಕೂ ಯಾವ ಇಂಧನದ ಗಾಡಿ ತಗೊಂಡ್ರೆ ಬೆಟರ್? ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಮೊದಲಿಗೆ ಕಾಸ್ಟ್ ಅಥವಾ ಬೆಲೆಯನ್ನ ನಾವು ನೋಡೋಣ. ಮೂರು ರೀತಿಯ ವಾಹನಗಳ ಪೈಕಿ ಇವಿಗಳು ಬಹಳ ಕಾಸ್ಟ್ಲಿ. ಈಗ ಒಂದು ನಾರ್ಮಲ್ ಸ್ಟ್ಯಾಂಡರ್ಡ್ ಪೆಟ್ರೋಲ್ ಬೈಕ್ನ ಬೆಲೆ ಸುಮಾರು 1.5 ಲಕ್ಷ ರೂಪಾಯಿ ಇದೆ. 80-90 ಸಾವಿರಕ್ಕೂ ಕೂಡ ನಿಮಗೆ ಸ್ಕೂಟರ್ಗಳು ಸಿಗಬಹುದು. Bajaj Freedom CNG on road price ಸುಮಾರು 1,20,000 ರೂಪಾಯಿ ಹತ್ರ ಹತ್ರ ಇದೆ. ಆದರೆ ಅದೇ ಸಾಮರ್ಥ್ಯದ ಅಷ್ಟೇ ಪವರ್ನ EV ತಗೋಬೇಕು ಅಂತ ಹೇಳಿದ್ರೆ Bike ಸುಮಾರು 3 ಲಕ್ಷ ರೂಪಾಯಿ ಆಗುತ್ತೆ. ಸ್ವಲ್ಪ ಕಮ್ಮಿ ಸಾಮರ್ಥ್ಯ ತಗೊಳ್ತಿರಂದ್ರೂ ಕೂಡ 1.5 ಲಕ್ಷ ರೂಪಾಯಿ ಆಗುತ್ತೆ. ಅಂದರೆ ಪೆಟ್ರೋಲ್ ಗಾಡಿಗಿಂತ ಜಾಸ್ತಿ ಖರ್ಚಾಗುತ್ತೆ. ಯಾಕಂದರೆ ಇವಿಗಳ ಲಿಥಿಯಂ ಅಯಾನ್ ಬ್ಯಾಟ್ರಿ ಇಡೀ ವಾಹನದ ಬೆಲೆಯಲ್ಲಿ ಸುಮಾರು 60% ಈ ಬ್ಯಾಟ್ರಿಗೆ ಹೋಗುತ್ತೆ. ಆದರೆ ಪೆಟ್ರೋಲ್ ಬೈಕ್ಗಳು 55ರಿಂದ 60 ಸಾವಿರದಿಂದ ಶುರುವಾಗ್ತವೆ. ಪವರ್ಗೆ ತಕ್ಕಂತೆ ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಆದರೆ ಮುಂದೆ EV ಉದ್ಯಮ ದೊಡ್ಡದಾದಂತೆ ಬ್ಯಾಟ್ರಿಗಳಲ್ಲಿ ಹೊಸ ಅನ್ವೇಷಣೆ, ಆವಿಷ್ಕಾರ ಆದರೆ ಹಾಗೂ ಭಾರತದಲ್ಲೇ ಲಿಥಿಯಂ ಅಯಾನ್ ಗಣಿಗಾರಿಕೆ ಶುರುವಾಗಿ ಇಲ್ಲೇ ಬ್ಯಾಟ್ರಿಗಳು ಪೂರ್ತಿ ಮ್ಯಾನುಫ್ಯಾಕ್ಚರ್ ಆದರೆ ಬ್ಯಾಟ್ರಿ ಕಾಸ್ಟ್ ಡೌನ್ ಆಗಿ ಆಟೋಮ್ಯಾಟಿಕಲಿ EV ಬೈಕ್ಗಳ ಕಾಸ್ಟ್ ಕೂಡ ಕಮ್ಮಿ ಆಗ್ಬೋದು. ಇನ್ನು Range ಬಗ್ಗೆ ನೋಡೋದಾದ್ರೆ, ಒಂದ್ಸಲ ಟ್ಯಾಂಕ್ ಫುಲ್ ಆದರೆ ಆ ಗಾಡಿ ಎಷ್ಟು ದೂರ ಹೋಗುತ್ತೆ ಅನ್ನೋದು Range. ಸಾಮಾನ್ಯವಾಗಿ ಯಾವುದೇ ಪೆಟ್ರೋಲ್ Bike ಸುಮಾರು 12-13 ಲೀಟರ್ ಪೆಟ್ರೋಲನ್ನು ಹಿಡಿಸೋ ರೀತಿ ಇರುತ್ತೆ. ಇವಾಗೆಲ್ಲ 10 ಲೀಟರ್ದು ಬರ್ತೇವೆ, ನಾವು 12-13 ಲೀಟರ್ ಆವರೇಜ್ ಇಟ್ಕೊಂಡಿರೋಣ ಫ್ಯೂಲ್ ಟ್ಯಾಂಕ್ನ ಕೆಪಾಸಿಟಿ. ಕೆಲವೊಂದು Bike ಕಮ್ಮಿ ಮೈಲೇಜ್ ಇರ್ಬೋದು, ಕೆಲವೊಂದು ಜಾಸ್ತಿ ಇರ್ಬೋದು. ಆವರೇಜ್ ಆಗಿ ನಾವು ಹಿಡಿದ್ರೆ ಏನಿಲ್ಲ ಅಂದ್ರೂ 400ರಿಂದ 500 ಕಿಲೋಮೀಟರ್ ತನಕ ಹೋಗುತ್ತೆ ಒಂದ್ಸಲ ಫುಲ್ ಟ್ಯಾಂಕ್ ಮಾಡಿದ್ರೆ. ಆದರೆ ಸದ್ಯ ಇವಿಗಳು ಒಂದ್ಸಲ ಫುಲ್ ಚಾರ್ಜ್ ಮಾಡಿದ್ರೆ ಹೆಚ್ಚಂದ್ರೆ 80ರಿಂದ 110 ಕಿಲೋಮೀಟರ್ ಅಷ್ಟೇ ಹೋಗ್ತವೆ. ಕೆಲವೇ ಇವಿಗಳು 150ರಿಂದ 200 ಕಿಲೋಮೀಟರ್ Range ಕೊಡ್ತವೆ. ಆದರೆ ಆವರೇಜ್ 80ರಿಂದ 110 ಕಿಲೋಮೀಟರ್ ಅಷ್ಟೇ. ಪೆಟ್ರೋಲ್ನಲ್ಲಿ ಅಥವಾ ಗ್ಯಾಸ್ ಬೈಕ್ನಲ್ಲಿ ಇಷ್ಟೇ ಮೈಲೇಜ್ ಕೊಡುತ್ತೆ ಅನ್ನೋದು ಸಣ್ಣ ಪ್ರಮಾಣದ ವ್ಯತ್ಯಾಸ ಬಿಟ್ಟರೆ ಬಹಳ ದೊಡ್ಡ ವ್ಯತ್ಯಾಸ ಆಗಲ್ಲ, ಅಷ್ಟು ಸಿಗತ್ತೆ. ಆದರೆ ಇವಿಗಳಲ್ಲಿ ಹಾಗಲ್ಲ. ನೀವು ಎರ್ರ ಬಿರ್ರಿ ಅಗ್ರೆಸಿವ್ ಆಗಿ ಓಡಿಸ್ತೀರಂದ್ರೆ ಬ್ಯಾಟ್ರಿ ಬೇಗ ಖಾಲಿ ಆಗುತ್ತೆ. ಹಾಗಾಗಿ ಕ್ಲೇಮ್ ಮಾಡಿರೋ ರೇಂಜ್ಗೂ ರಿಯಲ್ ರೇಂಜ್ಗೂ 25-30% ವ್ಯತ್ಯಾಸ ಇರುತ್ತೆ.
ಜೊತೆಗೆ ಭಾರತದಲ್ಲಿ 5 ರಿಂದ 10 ಕಿಲೋಮೀಟರ್ಗೊಂದು ಪೆಟ್ರೋಲ್ ಬಂಕ್ ಸಿಕ್ಕೇ ಸಿಗುತ್ತೆ. ಸೊ ಪೆಟ್ರೋಲ್ ಬೈಕ್ಗಳನ್ನು ರೀಫಿಲ್ ಮಾಡ್ಕೊಳ್ಳೋದು ಬಹಳ ಸುಲಭ. ಹೀಗಾಗಿ ಪೆಟ್ರೋಲ್ ಗಾಡಿಗಳಲ್ಲಿ Range ಅಷ್ಟೊಂದು ಮ್ಯಾಟರ್ ಆಗಲ್ಲ. ಆದರೆ EVಗಳಲ್ಲಿ ಒಂದ್ಸಲ ಚಾರ್ಜ್ ಖಾಲಿ ಆದರೆ ಮತ್ತೆ ಪೂರ್ತಿ ರೀಚಾರ್ಜ್ ಮಾಡೋಕೆ ಟೈಮ್ ಕೂಡ ಕೊಡಬೇಕಾಗತ್ತೆ, ಗಂಟೆಗಟ್ಟಲೆ ಹಾಕಿಟ್ಕೊಂಡು ನಿಂತ್ಕೋಬೇಕಾಗತ್ತೆ, ವೆಯ್ಟ್ ಮಾಡಬೇಕಾಗತ್ತೆ. ಎಂಥ ಫಾಸ್ಟ್ ಚಾರ್ಜರ್ ಆದರೂ ಕೂಡ ಕನಿಷ್ಠ 1 ಗಂಟೆ 1.5 ಗಂಟೆನಾದರೂ ಬೇಕಾಗ್ತಿದೆ ಸದ್ಯಕ್ಕೆ. ಜೊತೆಗೆ ಇಡೀ ದೇಶದಲ್ಲಿ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಇವಾಗ ಬೆಳೀತಾ ಇದೆ. ಸದ್ಯಕ್ಕೆ ನಿಮಗೆ ಲಕ್ಷಾಂತರ ಚಾರ್ಜಿಂಗ್ ಸ್ಟೇಷನ್ಸ್ ಇಲ್ಲ, 2,000 ರಿಂದ 3,000 ರೇಂಜಲ್ಲಿ ಚಾರ್ಜಿಂಗ್ ಸ್ಟೇಷನ್ಸ್ ಇಡೀ ದೇಶದಲ್ಲಿ ಸದ್ಯಕ್ಕೆ ಲಭ್ಯ ಇವೆ. ಆದರೆ ಈ ನಂಬರ್ ರ್ಯಾಪಿಡ್ ಆಗಿ ಇನ್ಕ್ರೀಸ್ ಆಗ್ತಿದೆ. ವರ್ಷದಿಂದ ವರ್ಷಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಆ್ಯಡ್ ಮಾಡ್ತಾ ಹೋಗ್ತಾ ಇದೀವಿ. ಬಟ್ ಎಲ್ಲ ಕಡೆ ಗಲ್ಲಿ ಗಲ್ಲಿಗೂ ಸಿಗುತ್ತೆ ಅನ್ನೋ ಥರದಲ್ಲಿ ಇಲ್ಲ ಚಾರ್ಜಿಂಗ್ ಸ್ಟೇಷನ್ ನಮ್ಮ ಹತ್ರ ಈಗ. ಇನ್ನು CNG ವಿಚಾರಕ್ಕೆ ಬಂದರೆ ಸದ್ಯ ಬಜಾಜ್ ಫ್ರೀಡಮ್ 125 ಪೆಟ್ರೋಲ್ CNG ಎರಡೂ ಸೇರಿ ಎರಡು ಹಾಕೋ ಆಪ್ಷನ್ ಇದೆ. 330 ಕಿಲೋಮೀಟರ್ Range ಕೊಡುತ್ತೆ. ಇದು ಪೆಟ್ರೋಲ್ ಬೈಕ್ಗಳಿಗಿಂತ ಕಮ್ಮಿ ಆದರೂ ಕೂಡ ಖರ್ಚಿನ ವಿಚಾರದಲ್ಲಿ ಪೆಟ್ರೋಲ್ ಬೈಕ್ಗಳಿಂದ 2 ಪಟ್ಟು ಕಮ್ಮಿ ಖರ್ಚಾಗುತ್ತೆ ಇದರಲ್ಲಿ. ಆದರೆ ಭಾರತದಲ್ಲಿ ಸದ್ಯ ಸುಮಾರು 350 ಟೌನ್ಗಳಲ್ಲಿ ಮಾತ್ರ CNG ಸಿಗ್ತಾ ಇದೆ. ಇದು ಇನ್ನಷ್ಟು ನಗರಗಳಿಗೆ ಎಕ್ಸ್ಪ್ಯಾಂಡ್ ಆದರೆ ICE ವಾಹನಗಳಲ್ಲಿ CNGನೇ ಬೆಟರ್ ಆಪ್ಷನ್ ಆಗ್ಬೋದು. CNG ಯಾಕೆ ಬೆಟರ್ ಅಂತ ಇದರ Running Cost ಅನಾಲಿಸಿಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Running Cost ಅಂದರೆ ಒಂದು ಗಾಡಿ ಓಡಿಸಬೇಕಾದ್ರೆ ಪ್ರತಿ 1 ಕಿಲೋಮೀಟರ್ಗೆ ಬರೋ ಖರ್ಚು. ಈ ವಿಚಾರದಲ್ಲಿ EVಗಳ ಮುಂದೆ ಯಾವುದು ನಿಲ್ಲಲ್ಲ. CNG running cost ಕೂಡ ಪೆಟ್ರೋಲ್ ಗಾಡಿಗಳಿಗಿಂತ ಅರ್ಧಕ್ಕರ್ಧ ಕಮ್ಮಿ ಇದೆ. ಉದಾಹರಣೆಗೆ ನೀವು 100 ಕಿಲೋಮೀಟರ್ ಹೋಗಬೇಕು ಅಂತ ಇಟ್ಕೊಳ್ಳಿ, 102 ರೂಪಾಯಿಗೆ 1 ಲೀಟರ್ ಪೆಟ್ರೋಲ್ ಇದೆ. 50 ಕಿಲೋಮೀಟರ್ ಮೈಲೇಜ್ ಅಂತ ಲೆಕ್ಕ ಹಾಕಿದ್ರೂ ಕೂಡ 100 ಕಿಲೋಮೀಟರ್ ಹೋಗೋಕೆ 2 ಲೀಟರ್ ಪೆಟ್ರೋಲ್ ಬೇಕೇ ಬೇಕು. 204 ರೂಪಾಯಿ ಖರ್ಚಾಗುತ್ತೆ. EV ನೋಡೋದಾದ್ರೆ ಇವು 3 ರಿಂದ 5 ಯೂನಿಟ್ ಕರೆಂಟ್ ತಗೊಂಡು 80 ರಿಂದ 100 ಕಿಲೋಮೀಟರ್ ಮೈಲೇಜ್ ಕೊಡ್ತವೆ. ಇಲ್ಲಿ ನಾವು ಪ್ರತಿ ಯೂನಿಟ್ಗೆ 5 ರೂಪಾಯಿ ಅಂತ ಹಿಡಿದ್ರು ಕೂಡ ಒಂದು ಸಲ ಪೂರ್ತಿ ಚಾರ್ಜ್ ಆಗೋಕೆ 3 ರಿಂದ 5 ಯೂನಿಟ್ ಬೇಕು. ಅಂದರೆ 20 ರಿಂದ 25 ರೂಪಾಯಿ ಖರ್ಚಾಗುತ್ತೆ ಕರೆಂಟ್. ಅಂದರೆ ಪೆಟ್ರೋಲ್ ಟೂ ವೀಲರ್ಗಿಂತ 8 ರಿಂದ 10 ಪಟ್ಟು ಕಮ್ಮಿ ಖರ್ಚು EV ಬೈಕ್ನಲ್ಲಿ. ಇನ್ನು CNG ಬೆಲೆ ಕೂಡ 1 ಕೆಜಿಗೆ ಬೆಂಗಳೂರಲ್ಲಿ 83 ರೂಪಾಯಿ ಇದೆ. ಬಜಾಜ್ ಫ್ರೀಡಮ್ 125 100 ಕಿಲೋಮೀಟರ್ Range ಕೊಡುತ್ತೆ ಅಂತ ಕ್ಲೇಮ್ ಮಾಡಿದ್ದಾರೆ. ಸೊ 90 ಅಂತ ಅನ್ಕೊಳ್ಳೋಣ. ಸೊ 100 ಕಿಲೋಮೀಟರ್ಗೆ ಹೋಗೋಕೆ 1.12 kg CNG ಸಾಕು. ಅಂದರೆ ಸುಮಾರು 92 ರೂಪಾಯಿ 96 ಪೈಸೆ ಖರ್ಚಾಗುತ್ತೆ. 1 ಕಿಲೋಮೀಟರ್ಗೆ 93 ಪೈಸೆ. ಪೆಟ್ರೋಲ್ ಬೈಕ್ನಲ್ಲಿ 1 ಕಿಲೋಮೀಟರ್ ಹೋಗೋಕೆ 2 ರೂಪಾಯಿ ಖರ್ಚಾದರೆ EVನಲ್ಲಿ 25 ಪೈಸೆ ಮಾತ್ರ, CNGನಲ್ಲಿ 93 ಪೈಸೆ ಮಾತ್ರ ಖರ್ಚಾಗುತ್ತೆ. ನೀವು 3-4 ವರ್ಷದಲ್ಲಿ 50,000 ಕಿಲೋಮೀಟರ್ ಗಾಡಿ ಓಡಿಸ್ತೀರಾ ಅಂತ ಹೇಳಿದ್ರೆ ಪೆಟ್ರೋಲ್ ಬೈಕ್ನಲ್ಲಿ ಕೇವಲ ಪೆಟ್ರೋಲ್ಗೆ 1.5 ಲಕ್ಷ ರೂಪಾಯಿ ಬೇಕು. ಆದರೆ EVಗಳಲ್ಲಿ ಸುಮಾರು 12,500 ರೂಪಾಯಿ ಮಾತ್ರ ಖರ್ಚಾಗುತ್ತೆ. CNG ಖರ್ಚು ಕೂಡ 1 ಲಕ್ಷ ರೂಪಾಯಿ ಒಳಗೆ ಮುಗಿಯುತ್ತೆ. ಆದರೆ ಖರ್ಚು ಆಗಬಾರ್ದು, ಆರೋಗ್ಯನೂ ಚೆನ್ನಾಗಿರಬೇಕು ಅಂದರೆ ನಿಮಗೆ ಇನ್ನೊಂದು ಗ್ರೇಟ್ ಆಪ್ಷನ್ ಇದೆ. 1 ರೂಪಾಯಿ ಖರ್ಚಾಗಲ್ಲ, ಆರೋಗ್ಯನೂ ಚೆನ್ನಾಗಿರುತ್ತೆ. ನೀವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ಅದನ್ನು ತಗೊಂಡು. ಏನು ಗೊತ್ತಾ ಅದು? ಕೆಲವರು ಅದನ್ನು ಗುಜರಿಗೂ ಹಾಕಿರ್ಬೋದು ಈಗ, ಇನ್ನು ಕೆಲವರು ಎಲ್ಲೋ ಸೈಡಲ್ಲಿ ಬಿಸಾಕಿರ್ಬೋದು. ಏನು? ಸೈಕಲ್. ಒಂದು ಕಾಲದಲ್ಲಿ ಭಾರತೀಯರ ಗೋಟು ವಾಹನವಾಗಿ, ನಂತರ ಕಣ್ಮರೆಯಾಗಿ, ಈಗ ಮತ್ತೆ ಟ್ರೆಂಡ್ ಆಗ್ತಿರೋ ಬೈಸಿಕಲ್. ಬೆಂಗಳೂರಿನಂತಹ ನಗರಗಳಲ್ಲಿ ಈಗ ಆಫೀಸ್ಗಳಿಗೆ ಸೈಕಲ್ ತಗೊಂಡು ಹೋಗೋ ಟ್ರೆಂಡ್ ಮತ್ತೆ ಶುರುವಾಗಿದೆ. ಇದು ಗ್ರೇಟ್ ಟ್ರೆಂಡ್, ತುಂಬ ಒಳ್ಳೆಯ ಟ್ರೆಂಡ್. ಆರೋಗ್ಯದ ಕಡೆಗೆ ಗಮನ ಕೊಡೋಕ್ಕಾಗ್ತಾ ಇಲ್ಲ, ರನ್ನಿಂಗ್ ವಾಕಿಂಗ್ ಎಲ್ಲ ಟೈಮ್ ಸಿಗ್ತಾ ಇಲ್ಲ, ಆಫೀಸ್ ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಅಥವಾ 4 ಕಿಲೋಮೀಟ್ರ್ ದೂರದಲ್ಲೇ ಇದೆ ಅನ್ನೋರೆಲ್ಲ ಸೈಕಲ್ ಕಡೆ ಹೋಗ್ತಾ ಇದ್ದಾರೆ. ನೀವು ಕೂಡ ನಿಮಗೆ 3-4 ಕಿಲೋಮೀಟರ್ ಒಳಗಡೆ ಆಫೀಸ್ ಇದ್ರೆ ಡೆಫಿನೆಟ್ಲಿ ಸೈಕಲ್ ತಗೋಬಹುದು. ಸ್ನೇಹಿತರೆ, ತುಂಬಾ ಜನ ಮನೇಲಿ ಕಾರ್ ಇಟ್ಕೊಂಡಿರ್ತಾರೆ. ಎಮರ್ಜೆನ್ಸಿಗೆ ಅಕ್ಕಪಕ್ಕ 1-2 ಕಿಲೋಮೀಟರ್ ಓಡಾಡೋಕೆ ಮಾತ್ರ Bike ಬಳಸ್ತಾರೆ. ಅಂತವರಿಗೆ ಸೈಕಲ್ ಗ್ರೇಟ್ ಆಲ್ಟರ್ನೇಟಿವ್ ಆಪ್ಷನ್ ಆಗಬಹುದು. ಇದರಿಂದ ದೇಹಕ್ಕೂ ಒಳ್ಳೇದು, ವಾತಾವರಣಕ್ಕೂ ಒಳ್ಳೇದು, ಖರ್ಚು ಇರೋದಿಲ್ಲ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ. ಇರ್ಲಿ, ಯಾರಿಗೆಲ್ಲ ಆಸಕ್ತಿ ಇದೆ ಅವರು ತಗೊಳ್ಳಿ ಸೈಕಲ್. ಈಗ ಬೈಕ್ಗಳ ಮೇಂಟೆನೆನ್ಸ್ ವಿಚಾರಕ್ಕೆ ಬರೋಣ. ಇದು ಬಹಳ ಇಂಪಾರ್ಟೆಂಟ್ ಬೈಕ್ಗಳ ವಿಚಾರಕ್ಕೆ ಬಂದ್ರೆ, ಯಾಕಂದ್ರೆ ಮೇಂಟೆನೆನ್ಸ್ಗಾಗಿ ಜನರ ಟೈಮ್ ಹಾಗೂ ದುಡ್ಡು ಎರಡೂ ಖರ್ಚಾಗುತ್ತೆ. ಇದರಲ್ಲಿ ಮೊದಲು ಪೆಟ್ರೋಲ್ ಹಾಗೂ CNG bike ನೋಡೋದಾದ್ರೆ ಇವುಗಳಲ್ಲಿ ಸಿಕ್ಕಾಪಟ್ಟೆ ಪಾರ್ಟ್ಸ್ ಇರ್ತವೆ. ಎಂಜಿನ್, ಕ್ಲಚ್, ಅದು ಇದು ಅಂತ ಸುಮಾರು 2000 ಬಿಡಿ ಭಾಗಗಳಿಂದ Bike ರೆಡಿ ಆಗ್ತಿರುತ್ತೆ. ಇವಕ್ಕೆಲ್ಲ ಟೈಮ್ಗೆ ಸರಿಯಾಗಿ ಸರ್ವಿಸ್ ಆಗಬೇಕು, ಆಯಿಲ್ ಚೇಂಜ್ ಆಗಬೇಕು, ಫಿಲ್ಟರ್ ಕ್ಲೀನ್ ಮಾಡಬೇಕು. ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಗಾಡಿ ಕರೆಕ್ಟಾಗಿ ಓಡಲ್ಲ. ಹಾಗೆ ಕಂಟಿನ್ಯೂ ಮಾಡಿದ್ರೆ ಇಂಜಿನ್ ಸೀಸ್ ಆಗ್ಬೋದು. ಆದರೆ EVಗಳಲ್ಲಿ ಇಷ್ಟೆಲ್ಲ ಇರಲ್ಲ, ಯಾಕಂದ್ರೆ ಅದರಲ್ಲಿ ಬ್ಯಾಟ್ರಿ ಒಂದೇ ಪ್ರಮುಖ ಪಾರ್ಟ್. ಅಂದ್ಬಿಟ್ರೆ ಸುಮಾರು 20-25 ಬಿಡಿ ಭಾಗ ಇರ್ತಾವಷ್ಟೇ. ಹೀಗಾಗಿ ಕೇವಲ ಬ್ಯಾಟ್ರಿ ಒಂದನ್ನು ಸರಿಯಾಗಿ ಮೇಂಟೈನ್ ಮಾಡಿದ್ರೆ ಸಾಕು. ಅದು ಬ್ಯಾಟ್ರಿಗೆ 5-6 ವರ್ಷಗಳ ವ್ಯಾರಂಟಿ ಕೂಡ ಕೊಟ್ಟಿರ್ತಾರೆ. ಹೀಗಾಗಿ ಸರಿಯಾಗಿ ರೀಚಾರ್ಜ್ ಮಾಡಿಕೊಂಡು ನೀರು ತಾಗದ ಹಾಗೆ ನೋಡಿಕೊಂಡ್ರೆ ಸಾಕು. ಜೊತೆಗೆ ಸದ್ಯಕ್ಕೆ EV ಬಿಡಿ ಭಾಗಗಳು ಪೆಟ್ರೋಲ್ ಬೈಕಿಗೆ ಸಿಕ್ಕದಂಗೆ ಎಲ್ಲ ಕಡೆ ಪಟ್ಟಂತ ಸಿಗೋದಿಲ್ಲ. ಕೇವಲ ಸೆಲೆಕ್ಟೆಡ್ ಆಟೋಮೊಬೈಲ್ ಡೀಲರ್ಗಳ ಬಳಿ ಮಾತ್ರ ಸಿಗ್ತವೆ. ಆದರೆ ಮುಂದೆ ಅವುಗಳು ಕೂಡ ಡೆಫಿನೆಟ್ಲಿ ಇಂಪ್ರೂವ್ ಆಗ್ತಾ ಹೋಗ್ತವೆ. EV booming sector. ಒಟ್ಟಾರೆಯಾಗಿ ಉತ್ತಮ ಚಾರ್ಜಿಂಗ್ ಸೌಲಭ್ಯ ಇರೋ ಪ್ರದೇಶಗಳಲ್ಲಿ EVಗಳು ಸಿಟಿ ಓಡಾಟಕ್ಕೆ ಬೆಸ್ಟ್ ಆಪ್ಷನ್ ಅಂತ ಕಣ್ಣು ಮುಚ್ಕೊಂಡು ಹೇಳ್ಬೋದು. ಬೆಂಗಳೂರಿನಂತಹ ನಗರಗಳಲ್ಲಿ ಜನ ಅಡಾಪ್ಟ್ ಆಗ್ತಿದ್ದಾರೆ ವೇಗವಾಗಿ. CNGಯಲ್ಲಿ ಸದ್ಯಕ್ಕೆ ಹೆಚ್ಚಿನ ಆಪ್ಷನ್ಸ್ ಇಲ್ಲ. ಹೆಚ್ಚು ನಗರಗಳಲ್ಲಿ ಇಂಧನ ಸಿಗಲ್ಲ. ಆದರೆ ಏರ್ತಿರೋ ಪೆಟ್ರೋಲ್ ಬೆಲೆ ಟ್ಯಾಕಲ್ ಮಾಡೋಕೆ ಖಂಡಿತ ಉತ್ತಮ ಆಪ್ಷನ್. ಎಂಥೂಸಿಯಾಸ್ಟ್ಗಳಿಗೆ ಸದ್ಯಕ್ಕೆ ಪೆಟ್ರೋಲ್ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಆದರೆ ಅಲ್ಟ್ರಾ ವೈಲೆಟ್ನಂಥ ಕಂಪನಿಗಳ Performance EV ಬೈಕ್ಗಳು ಕೂಡ ಪಾಪ್ಯುಲರ್ ಆಗ್ತಿವೆ ನಿಧಾನಕ್ಕೆ. Ola ಕೂಡ Performance EV ಬೈಕ್ಗಳನ್ನು ತರ್ತೀವಿ ಅಂತ ಅನೌನ್ಸ್ ಮಾಡಿದೆ. ಅದನ್ನು ರೀಸೆಂಟ್ಲಿ ರಿವೀಲ್ ಕೂಡ ಮಾಡಿದೆ. ಇದ್ಯಾವುದು ಬೇಡ ಅಂದರೆ ಆಗಲೇ ಹೇಳಿದ ಹಾಗೆ ಸೈಕಲ್ ಅನ್ನೋ ಗ್ರೇಟ್ ಆಪ್ಷನ್ ಅಂತೂ ಇದ್ದೇ ಇದೆ. ಈಗ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.